ಸತ್ಯವಂತರ ಕತಿ ಕುಂತ
ಕೇಳಾರಿ
ಏನೆತ್ತ ಹೇಳುವೆ ಆದಂತ ಮಾತ. ಈ ಹಾಡಿನ ಮೇಲೆ ಇರಬೇಕು
ಇರಬೇಕು ಮಮತ
ಕೊಡದಂಗ ಆಗುವುದು ಅಮೃತ. ಏ ಕೊಳ್ಳೂರಂಬುವಳೆ ಗ್ರಾಮದ ಒಳಗ,
ಗ್ರಾಮದ ಒಳಗ ಹೌದಲ್ಲ
ಏ ಕೊಡಗು ಸಂಬು ಶಿಶು
ಶಿಶು ಇದ್ದಿದ್ದ ಹೆಸರಾಗಿದ್ದ
ಏ ಕೊಡಗು ಸಂಬು ಶಿಶು ಏತೆ ಹೆಸರಾದೀತ.
ಶಿಶು ಇದ್ದಿದ್ದ ಹೆಸರಾಗಿದ್ದ.
ತಾಯಿ ತಂದೆಗೆ ಒಂದೇ ಮಗಳು,
ಹೌದಾ?
ಏ ಕಂಡಿವ ಅಂತಾರ ಜಾತ ಮೂತ. ತಾಯಿ ತಂದೆ ಗುಮ್ಮೆ ದ್ವಾರ ತುಂಬೂತ, ಹರ್ಷದಿಂದ ತೊಟ್ಲಾಗ ಹಾಕಿ ತೂಗುತ್ತ.
ತುಂಬಿತ ತೋಗುತ್ತ
ಏ ಕೊಡಗು ಸಂತ ಅದರ ಹೆಸರ ಇಟ್ಟಾರು.
ಇಟ್ಟಿದಾರೋ. ಹೌದುವ?
ಏ ಮೈಯ ಬಣ್ಣ ಬಂಗ,
ಹೊರತ ಗುಂಟ ಬೆಳೆಯುತ್ತ
ಏ ಮೈಯ ಬಣ್ಣ ಬಂಗಾರ ಹೊಸ ಬೆಳೆಯೂತ.
ಹೊಳೆದ ಗುಂಟ ಬೆಳೆಯುತ್ತ
ನಾಲ್ಕಾರ ವರ್ಷದಕ್ಕಿ ಆದಾಳ ಮಗಳ ತಾನು, ನಾಲ್ಕಾರ ವರ್ಷದಕ್ಕಿ
ಆದಾಳೋ ಹೆಣ್ಣ ಮಗಳು, ಆದಾಳ ಹೆಣ್ಣ ಮಗಳು,
ನಾಲ್ಕಾರ ವರ್ಷದಕ್ಕಿ ಆದಾಳ ಮಗಳ.
ಹೆಣ್ಣ ಮಗಳು. ಹೌದಾ?
ಏ ಸಾಲಿಗೆ ಹಾಕಿ ವಿದ್ಯೆ ಕಲಿಸೂತ, ಏಕೆ ತಂದೆ ಇದ್ದ ನೋಡ ಶಿವ ಭಕ್ತ.
ವಿದ್ಯಾ ಕಲಿಸೂತ ಶಿವ ಭಕ್ತ
ಅವರ ಮನೆಯ ದೇವರಿದ್ದ ಕಲಿನಾಥ.
ಕಲ್ಲಿನಾಥ
ಏ ಸ್ನಾನ ಮಾಡಿ ಅವ ಜ್ಞಾನ ಮಾಡ,
ಮಾಡೇತ ಏನ್ ಮಾಡ್ತಾನೆ?
ಏ ಪೂಜೆ ಮಾಡುತ್ತಿದ್ದ ನಾಮ ಭಜಿಸೋತ.
ಎರಡು ಭಕ್ತ ನಾಮ ಭಜಿಸೂತ
ಏ ಪೂಜೆ ಮಾಡುತ್ತಿದ್ದ ಏನು ನಾಮ ಭಜಿಸೋತ ನಿತ್ಯ ಹೋಗತ್ತಿದ್ದ ದೇವ ಪೂಜೆದ ವ್ಯಾಳೆ ನಿವದಿ ಸರಿಯಾಗಿ ಸಕ್ಕ
ಎಲ್ಲ ಭಕ್ತ ಭಜಿಸುತ್ತ ದೇವರಿಗೆ ಯಾರಿಗೆ ಸಕ್ಕರಿಯ ಹಾಲ ಸಕ್ಕರಿಯ ಹಾಲ
ಪೂಜೆ ಮಾಡಿ ಹಾಲ ಹಾಕನ ಕಲ್ಲಿನ
ಪಾವ ಕಲ್ಲಿನ ಮ್ಯಾಲ
ಹಾಲ ಹಾಕತ್ತಿದ್ದ ದೇವ ತರ್ತಿದ್ದ ಹಾಲ ತಿರಿ ತೀರ್ಥ ತನ್ನ ಮನೆಗೆ ಅರ್ಧ
ದೇವರಿಗೆ ತಿರುಗಿ ಅರ್ಧ ಬಟ್ಟಲ ಪಟ್ಟ ಅರ್ಧ ಬಟ್ಟಲ
ಏದೋ ಮಗಳಿಗೇನ ಗುರುತೇಲ.
ಗಿಯಾಗ
ಒಂದಿನ ಅಂತ ನಮ್ಮ ಹೋಗುವೆ ಊರಿಗೆ ದೇವರ ಪೂಜೆಗೆ ಒಯ್ಯ
ಮಗಳಿಗೆ ಯಾವರಿಗೆ ಬೇಕು ಹಾಲ ಒಯ್ಯಬೇಕು ಹಾಲ
ನಾ ಬರುವರಿಗೆ ಪೂಜಾ ಮಾಡಂತ ಹೇಳ್ಯಾಳ.
ಏನಲ್ಲ
ಏ ತಂದೆ ಮಾತಿಗೆ ಮಗಳ ಅಂತ, ತಂದೆ ಮಾತಿಗೆ
ಹೌದಾ?
ತಂದೆ ಮಾತಿಗೆ ಮಗಳ ಅಂತ.
ಏನಂತವ?
ಏ ದೇವರ ಗುಡಿ ಎಲ್ಲಪ್ಪ ಗುರುತ ತಂದೆ ಕರ್ಕೊಂಡು ಹೋದ ತೋರ್ಸ್ಯಾನ ತುರತ.
ಭಾರತ
ಅವ ಊರಿಗೆ ಹೋಗು ದಾರಿ ದೂರಿತ್ತ.
ದೂರಿತ
ಒಳಗ ಗ್ರಾಮದ ಒಳಗ
ಬಡಗು ಕಂಬು ಹೆಸರಾಗೀತ
ಹೆಸರಾಗೀತ.
ಮತ್ತೇನಂತೀವಿ?
ತಂದೆ ಹೋದ ಬಳಿಕ ಸಣ್ಣ ಮಗಳು ತಾನು
ತಾನು ಏನು ಮಾಡ್ತಾಳ?
ಏ ಮುಂಜಾನೆ ಎದ್ದ ಝಳಕ ಮಾಡ್ಯಾಳಲ್ಲ, ಬಟ್ಟಲ ತುಂಬಿ ಎಟ್ಟಳ ಹಾಲ, ಕಲ್ಲಿನಾಥನ ಪೂಜೆಕ ಹೊರಟಾಳಲ್ಲ.
ಯಾಳಲ್ಲ ದಾದಲ್ಲ
ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೈಯ ತೊಳೆದು
ಮೈಯ ತೊಳೆದು ಏನ್ ಮಾಡ್ತಾಳ?
ಏ ಪೂಜೆ ಮಾಡಿ ನೆತ್ತಾಳಲ್ಲ ಎಟ್ಟಳ ಹಾಲ.
ತಾಳಲ್ಲ ಗುಡಿ ಹಾಲ
ಏ ಪೂಜೆ ಮಾಡಿ ನಿತ್ತ ನಿತ್ತಳ ಹಾಲ ದೂರ ನಿತ್ತ ದೇವರಿಗೆ ಅಂತ
ತಾಳಲ್ಲ ಎಟ್ಟಲ ಹಾಲ ಏನಂತ
ಕುಡಿ ಕಲ್ಯಾನಾಥ ಸಕ್ಕರೆ ಹಾಲ ನಿನ್ನ ಮುಂದ ಇಟ್ಟಿದೇನೋ ಬಟ್ಟಲ ಹಾಲು ಹೆಂಗ ಕುಡಿತದು ಅದು ಬರಕ ಕೇಳಿ ಬರಕಲ್ಲ.
ಪರಿಹಾಲ ಬಚ್ಚಲ ಬರಕಲ್ಲ ಕಲ್ಲ
ಏ ನನ್ನ ದೇವರಿಗೆ ನನ್ನ ಎದುರಿಗೆ ದೇವರ ಹಾಲು ಕುಡಿದಿಲ್ಲ.
ಅಂತ ಏನ್ ಮಾಡ್ತಾಳೆ?
ಏ ಮರಿಗೆ ಹೋಗಿ ನಿತ್ತ ಗುಡಿ ಮಗ್ಗಲ.
ತಾಳಲ್ಲ ಗುಡಿ ಮಗ್ಗಲ.
ಏ ಮರಿಗೆ ಹೋಗಿ ನಿತ್ತ ಗುಡಿ
ತಾಳಲ್ಲ ಗುಡಿ ಮಗ್ಗಲ.
ಅಲ್ಲಿ ಅರ್ಧ ತಾಸ ನಿತ್ತ ಬಂದ.
ಏನ್ ಮಾಡ್ತಾಳು?
ಏ ಹಾಗೆ ಇದ್ದು ಎಟ್ಟಂಗ ಹಾಲ ಅಂತಾಳ ಇನ್ನು ಯಾಕ ಕುಡದೆ,
ಹಾಲ ಕೊಡೋದಿಲ್ಲ,
ನೀ ಕುಡಿಯೋ ತನಕ ನಾ ಬಿಡುವುದಿಲ್ಲ.
ನಾನು ಬಿಡುವುದಿಲ್ಲ.
ಏ ನಮ್ಮಪ್ಪ ತಂದಿರೋ ಹಾಲ್ಯಂಗ ಕುಡಿತೇತೆ,
ಹೌದಲ್ಲ?
ಏ ನಾಯನ ವಿಷ ಹಾಕಿ ಕೊಲ್ಲುವುದಿಲ್ಲ.
ಕೊಲ್ಲುವುದಿಲ್ಲ, ಕೊಲ್ಲುವುದಿಲ್ಲ.
ಏ ನಾಯನ ವಿಷ ಹಾಕಿ
ತಂದಿಲ್ಲ, ಕೊಲ್ಲುವುದಿಲ್ಲ.
ಅಂತಾಳ ಯಾಕೋ ಕಲ್ಲ ಹಾಲು ಕುಡಿಯ ತೋರಿಸಬೇಡರು ನನ್ನ
ನಲಂತ ಹೇದಿ ಹೇದಿ ನಲಂತ ಹೇದಿ
ಬಾಟಲ ಕೊಡೋ ಖುಷಿಯ. ಕಲ್ಲ ದೇವ್ರ ಕುಂತಿತೋ ಗಪ್ ಮಾತಾಡ್ಲಿಲ್ಲ ಸ್ವಲ್ಪ ಕೂಸಿಗಾಯ್ತು ತಾಪ
ಹೊಟ್ಟೆ ಹಸುವಿಗೆ ಹೊಟ್ಟೆ ಹೊಟ್ಟೆ ಹಸುವಿಗೆ
ಬಾಳ ದುಃಖ ಬಂದಿತ್ತ ಕೂಸಿ. ಹಾಲ ಕುಡಿಸಲ್ದ ಹೋದರ ತಪ್ಪ ನನ್ನ ಮ್ಯಾಲ ಕೋಪ ಅದನ ನಮ್ಮಪ್ಪ ಅಂತಾಳ.
ಮನಸಿ ಮನಸಿ ಅಂದಳ ಮನಸಿ.
ಮತ್ತ ಬತ್ತು ಆರ ತಾಸಿ.
ತಾಸಿಗೆ
ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನು.
ಹಾಲ ಕುಡಿಯದಿಲ್ಲ ಪ್ರಾಣ ಬಿಡುವೆನು ಹಾಲ.
ಹಾಲ ಕುಡಿಯದ ಎದ್ರ
ಏನ್ ಮಾಡ್ತಾನ?
ಎಲ್ಲಿ ಬತ್ರಿ ಸುದ್ದಿ?
ಎಲ್ಲಿಗೆ ಬತ್ರಿ ಹಾಲ?
ಯಾವ ಕೊಡಗುಸ
ಹೌದ
ತಾಯಿ ತಂದೆ ಇದ್ರ ಅವ್ರ ಹೊಟ್ಟಿಲೆ ಒಂದ ಮಗಳು ಹುಟ್ಟಿತ್ತು.
ಹೌದವ,
ಭಾಳ ಹೊಸಾದ್ರ ಅವ್ರು.
ಹೌದು ಹೌದಲ್ಲ,
ಒಂದ ಮಗಳು ಹುಟ್ಟಿದ ನಮಗೆ ಭಾಳ ಚಲೋ ಅಂತ ತಿಳ್ಕೊಂಡು.
ಹೌದಲ್ಲ.
ಆದ್ರ ಅವ್ರ ಮನ್ಯಾಗ ಒಂದು ಪದ್ಧತಿ ಇತ್ತು.
ಹೆಂಗಿತ್ರಿವ?
ಇವ ಅಪ್ಪ ಏನು ಮಾಡ್ತಿದ್ದ?
ಏನ್ ಮಾಡ್ತಿದ್ದ?
ಅವ್ರ ಮನಿ ದೇವರಿದ್ದ ಕಲ್ಲಿನಾಥ ದಿನನಿತ್ಯ ಹೊತ್ತು ಹೊಣ್ಲಕ್ಕ ಜಳಕ ಮಾಡಿ ಕೈಯಾಗ ಒಂದು ಬಾಟ್ಲ ತಗೊಂಡು ಬಾಟ್ಲ ತುಂಬ ಹಾಲು ಹಾಕೊಂಡ ಕಲ್ಲಿನಾಥನ ದೇವ್ರ ಪೂಜೆ ಹೋಗ್ತಿದ್ದ.
ಹೌದು ಹೌದು ಹೌದು, ದಿನಪೂರ್ತಿ ಹೋಗ್ತಿದ್ದೀವ
ದಿನನಿತ್ಯ ಹೋಗ್ತಿದ್ದ, ಪೂಜೆ ಮಾಡ್ತಿದ್ದ.
ಅವಾಗ. ಹೌದಲ್ಲ,
ಅರ್ಧ ಬಾಟ್ಲ ಹಾಲು ಸುರುತ್ತಿದ್ದ, ಅರ್ಧ ಮನೆಗೆ ತರ್ತಿದ್ದ ಚಾಕ್ ಆತಾವತ್ ಹೇಳಿ.
ಹೌದು ಹೌದಿವ.
ಇವನ್ ಭಕ್ತಿನ ಬೇರೆ.
ಇವನು ಭಕ್ತಿ ಹೆಂಗ್ರಿ?
ಅರ್ಧ ಹಾಲು ಸುರುತ್ತಿದ್ದ, ಅರ್ಧ ಹಾಲು ಮನೆಗೆ ತರ್ತಿದ್ದ.
ಹೌದ ಹೌದಲ್ಲ,
ಕೆಲವೊಂದು ದಿನ ಕಳೆದು ಏಳು ವರ್ಷದ ಮಗಳಾಗಿ ನಿಂತಳ ಮನ್ಯಾಗ.
ಹೌದು.
ಏಳು ವರ್ಷದ ಮಗಳಾಗಿ ನಿಂತಾಗ ಅವಾಗ ಒಂದು ಅಗದಾತು.
ಹೌದು, ಏನಾಗ್ತದ ಅವಾಗ?
ಮಗಳಿಗೆ ಹೇಳ್ತಾನೆ, ತಂಗಿ ನನಗೆ ನಾಲ್ಕು ದಿವಸ ಊರಿಗೆ ಹೋಗಿ ಬರ್ಬೇಕಾಗ್ಯದ, ನಾ ಹೋಗಿ ಬರೋ ತನಕ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂದಿವ.
ಏನಂತ ಹೇಳ್ತಾನ್ರಿ ಅವಾಗ? ಹೌದು, ಹಾಲ ಮಾಡಿ ಕುಡಿಸಿ ಬಾ ಅಂತ ಹೇಳ್ಯಾನ ತಂದಿದ್ದಾವ.
ಸುರಿ ಸುರಿ ಬರ್ತನಂತ ಹೇಳಿದ್ದೀನಿ ಕುಡಿಸಿ ಬರ್ತನಂತ ಹೇಳಿದ್ದೀವ.
ಹೌದು, ಖರೆ ಅದ ಮಾತ.
ದಿನನಿತ್ಯ ಕಲ್ಲಿನಾಥನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂತ ಹೇಳ್ದ.
ಮಾಡಿ ಹೇಳ್ಯಾನ.
ಏಳು ವರ್ಷದ ಮುಗ್ಧ ಮಗಳ ಅಪ್ಪ ಹೋದ ಬಳಕ ಮುಂಜಾನೆ ಎದ್ದು ಜಳಕ ಮಾಡ್ಲು.
ಮಗಳು ಏನ್ ಮಾಡ್ತಾಳ ಅವಾಗ? ಏನಾಗ್ತದ ಅವಾಗ? ಹೌದು,
ಜಳಕ ಮಾಡಿ ಬಗಲಾಗ ಒಂದು ಸಣ್ಣ ನೀರಿನ ಕಳಸಿ ತುಂಬಿಕೊಂಡೆ, ಕೈಯಾಗ ಒಂದು ಹಾಲಿನ ಬಟ್ಲ ತಗೊಂಡೆ ನಡೆದ ಕಲ್ಲಿನಾಥನ ಪೂಜೆಕ.
ತಗೊಂಡಾಳ, ಹೌದು, ಕೈಯಾಗ ಹಿಡ್ದಾಳ, ಪೂಜೆ ಹೋಗ್ತಾಳ ತಾಯಿ ಇದ್ದಾಕಿ.
ಗುಡಿಗೆ ಹೋಗಿ ಲಿಂಗದ ಮ್ಯಾಲ ನೀರು ಸುರಿ ಸ್ವಚ್ಛ ಎಲ್ಲ ತೊಳೆದ ಹಾಲಿನ ಬಟ್ಲ ಇಡ್ತಾಳ ಮುಂದೆ.
ಹೌದು, ಮೈ ತೊಳೆದಾಳ. ಹೌದು, ಇಟ್ಟಾಳ ಮುಂದ.
ಆ ಕುಡಿ ಕಲ್ಲಿನಾಥ, ನಿನ್ನ ಮುಂದಿಟ್ಟನೆ ಹಾಲಿನ ಬಟ್ಲ.
ಏನಂತಾನವ ಕಲಿನಾಥ? ಹೆಂಗ ಕುಡಿತದ ಕರಿಕಲ್ಲದು?
ಅದಕ್ಕೆ ಕುಡಿ ಚಟನ ಇದ್ದಿದ್ದಿಲ್ಲ, ಸುರ್ಕೊಂಡ ಚಟ ಬಿದ್ದಿತ್ತು.
ಹೌದು, ಅದೇನು ಕುಡಿಬೇಕು ಕರಿಕಲ್ಲ? ಎಲ್ಲಿ ಕುಡಿಬೇಕು? ಬಾಯ ಮೂಗ ಮಾರೆ ಅದೇ ಹಂಗ ಕಲ್ಲ.
ಕಲ್ಲ ಕಲ್ಲ ಅದು ದಿನನಿತ್ಯ ಸುರ್ಕೊಂಡ ಚಟ ಇತ್ತು. ಅದಕ್ಕೆ ಎರ್ಕೊಂಡ ಚಟ ಇತ್ತು, ಖರೆ ಕುಡ್ಕೊಂಡ ಚಟ ಇದ್ದಿದ್ದಿಲ್ಲ.
ಹೌದು, ಹೊರ ಸುಮ್ಮನೆ ಯಾರು ಸುರಿ ಬರವ ಕುಡಿ ಚಟ ಇದ್ದಿದ್ದಿಲ್ಲ ಅವನಿಗೆ.
ಅವ್ ಕಲ್ಲಿನಾಥಂದ,
ಏನಂತಾನೆ ಕಲಿನಾಥ?
ನೀವು ಹಿಂದಕ್ಕೊಬ್ಬ ಬ್ಯಾರೆ ಬರ್ತಿದ್ದ, ಸುರುತ್ತಿದ್ದ, ಸುಮ್ಮ ಹೋಗ್ತಿದ್ದ.
ಈಕಿ ಬೇರೆ ಬಂದಾಳಲ್ಲ,
ಈಕೆ ಬಂದಾಳ ಕುಡಿಯ ಕುಡಿಯಲ್ಲಕತ್ತೇಳಿ ಏನು ಮಾಡುದು ಅಯ್ಯಪ್ಪ ಅಂದವ.
ಏನು ಮಾಡೋದು? ಮತ್ತೆ ಅವ್ನಿಗೆ ಹೈರಾಣ ಬರ್ಬ ಬರ್ಬೇಕಾಯ್ತಾರೆ ಕುಡಿಲಾಕ.
ಬಂಗಾರ ಐದು ಅಸಲಿ ಐತಿ ಅನ್ಬೇಕಂತ ಹೇಳಿ ನೋಡ್ಬೇಕಾದ್ರೆ ತಿಕ್ಕಬೇಕಾಗ್ತತಿ ಅದನ್ನು.
ಅದಕ್ಕೆ ಹೊರಗೆಲ್ಲ ಅಂದಾರೆ.
ವರಿಗಲ್ಲ ಹೆಂಗ ಅದನ್ನು ವರಿಗೆ ಹಚ್ಚಿ ತಿಕ್ಕಿ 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 ನೋಡಿದಾಗ ಬಂಗಾರ ಅನಿಸ್ತತಿ ಅದ.
ಹೌದು, ಅವಾಗ ಬಂಗಾರ ಚೊಕ್ಕ ಬಂಗಾರ ಅವಾಗ ತಿಳಿತದ.
ಹಂಗ ದೇವ್ರು ಎಲ್ಲರಿಗೂ ಒಲಿಯಂಗಿಲ್ಲ.
ಹೌದು,
ಮೊದಲು ತಿಕ್ಕಿ ತಿಕ್ಕಿ ನೋಡ್ತಾನವ, ಎಲ್ಲಿ ಬಡತಾನ ಇರ್ತತ್ಲಿ ಅಲ್ಲೇ ಮುದ್ದಮ್ಮನ ಪರೀಕ್ಷೆ ಮಾಡ್ತಾನವ.
ನೋಡ್ತಾನ. ಹೌದು, ಅಲ್ಲೇ ಕಾಲು ಕಡ್ಕೊಂಡು ಬಿದ್ದಿರ್ತದ ಬರ್ತಾನ.
ಶ್ರೀಮಂತಿದ್ದವ್ರಿಗೆ ಪರೀಕ್ಷೆ ಮಾಡಂಗಿಲ್ಲ ಅವಂಗ.
ಖರೆ ಅದ.
ಹೆಂಗೂ ಐತಿ ಬಡತನದಾಗ ಇವ್ ಮೊದಲ ಬರ್ತಾನ, ತನಗ ತಿಲ್ಲಕ್ಕೊಂದು ಕೂಳಿಲ್ಲ, ನನಗೆ ರೊಟ್ಟಿ ಕೊಡ್ತಾನೋ ಏನ್ ಅಟ್ಟು ಎಲ್ಲ ತಾನ ತಿಂತಾನೋ.
ಹೌದು. ಬರ್ತಾನ. ಎಲ್ಲಿ ಖರೆ ತಿಂತಾನ ಅಂತ ಪರೀಕ್ಷೆ ಮಾಡ್ತಾನ.
ಜಗತ್ತಿನೊಳಗ ಬಡವರು ಸುತ್ತನ ದೇವ್ರು ಕಾಡೋದು ಭಾಳ ಇರ್ತೈತಿ ನೋಡ್ರಿ ನೀವು.
ಹೌದು, ಖರೆ ಅದ ಮಾತ.
ನಮ್ಮ ದ್ಯಾಮವಾಗ್ಲಿ, ದುರ್ಗವಾಗ್ಲಿ, ಲಕ್ಕವಾಗ್ಲಿ, ಹನುಮಪ್ಪ ಆಗಲಿ, ವೀರಭದ್ರ ಆಗಲಿ, ಇವೆಲ್ಲ ಬಡವ್ರು ಸುತ್ತ ಇರ್ತಾರೆ ಇವರು.
ಹಾ ಹಾ ಎಲ್ಲ ಅವ್ರಿಗೆ. ಹೌದು, ಬಡವರಿಗೆ ನಿಂತಾರ ಇಲ್ಲಿ.
ಯಾಕೆ ಇರ್ತಾರಂದ್ರೆ ಬಡವ್ರ ಮನೆ ಹೊಡಕ ಹೊರಕ ಗುಡಿಸಲಿರ್ಲಿ ಖರೆ, ಬಡವ್ರ ಮನಿತನೊಳಗ ಕಾರ ನೀರ ಸಹಿತ ಅಮೃತ ಹತ್ತದ.
ಯಾಕ? ಹೌದು ಹೌದು, ಭಕ್ತಿ ಅದ ಅಲ್ಲಿ, ಭಕ್ತಿಗೆ ಕಾರಣ.
ಭಕ್ತಿ ಬೇಕ. ಭಕ್ತಿ ಇತ್ತಂದ್ರ ವಿಷ ಸಹಿತ ಅಮೃತ ಆಗ್ತದ.
ಹೌದು, ನೀನ್ ಹೊಡಿದಾರ ಕರುಣ ಎಂದಾರ.
ಒಳಗ ಹಂಕಾರ ಇತ್ತಂದ್ರ, ಒಳಗ ಸರ್ಕಾರ ಹಂಕಾರ ಇತ್ತಂದ್ರ ಅಮೃತ ಸಹಿತ ವಿಷ ಆಗ್ತದ.
ಖರೆ ಅದ. ಹೌದು, ಆಗ್ತದ ಆಗ್ತದ.
ಅದಕ್ಕೆ ಭಕ್ತಿ ಬಹಳ ಮಹತ್ವ ಐತಿ.
ಹೌದು, ಏನ್ ಏನ್ ಹೇಳ್ತಾರು?
ಅದಕ್ಕ ಏನ್ ಹೇಳ್ತಾರೋ, ಯಾವ ಕೊಡಗೋಸ
ಹೌದು,
ಏನು ಮಾಡ್ತಿದ್ದ?
ಇದನ್ನ ಮಾಡಿ
ಅದನ್ನ ಮಾಡಿ.
ಯಾವ ಶ್ರೀ?
ನೀ ನಾಯಾನ ವಿಷ ಹಾಕಿ ತಂದಿಲ್ಲ, ನಿನಗೆ ಕೊಲ್ಲಂಗಿಲ್ಲ.
ಹೌದಲ್ಲ, ಹಠ ಹಿಡ್ದಾಳ ಮಗಳು. ಹೌದು ಹೌದು
ಅವಾಗ ಒಂದು ಹಠ ಮಾಡಿವ್ರಕಿ, ಇಟ್ಟೆಲ್ಲ ಹೇಳಿದ್ರು ಕುಡಿಯಂಗಿಲ್ಲ ಇವ ತಿಳ್ಕೊಂಡ.
ಹೌದಾ, ಮಗಳಿದ್ದ. ಹೌದಾ?
ದೇವ್ರಿಗೆ ಹೇಳ್ತಾಳೆ, ಏ ಕಲ್ಲಿನಾಥ, ನೀ ಜರ್ಕರ ಹಾಲು ಕುಡಿಯಂಗಿಲ್ಲ ಅಂದ್ರ ನನ್ನ ಪ್ರಾಣ ಕೊಡ್ತಾನೆ ಇಲ್ಲೇ ಕಟ್ಟಿ ಮೇಲೆ, ಅವಾಗಲೇ ಕುಡಿತೇ ಇಲ್ಲ ಅಂದಾಗ ಮುಂದೆ ಏನಾತಪ್ಪ,
ಹೌದು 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 ಹೌದಲ್ಲ. ಹಠ ಹಿಡಿದಾಗ ಹಾಲ ತಾನೇ ಕುಡ್ಬೇಕ, ಕುಡಿಯಬೇಕು.
ಹಾಲು ಕುಡಿಯಬೇಕ. ಅದಕ್ಕೆ ಮುಂದೆ ಏನ್ ಮಾಡ್ತಾಳ್ರಿ?
ನಡಿಲವ. ಹ್ಮ್, ಮತ್ತೈತಲ್ಲ
ಸಿಟ್ಟಿಗೇರಿ ಕಟ ಕಟ ಹಾಲ
ಅಲ್ಲದೇನು
ಏ ಓಡಿ ಹೋಗಿ ಕಲ್ಲಿಗೆ ಹಾಯ್ದಾಳಲ್ಲ.
ಆದಳಲ್ಲ
ಕಲ್ಲಂದ ಎದ್ದ ಬಂದ ಕಂದ ಗೊರಳ, ನಿನ್ನ ಭಕ್ತಿಗೆ ಮೆಚ್ಚಿ ನೀವರು ಬೇಡ.
ಕಂದ ಗೊರಳ ಬೇಡ ಮಗಳ
ಏ ಕೊಡಗೋ ಸಂತಾಳಾಗ ಬೇಡಿದ ಕೊಡ ಕ್ಯಾಂತ,
ಕಾಂತ. ಹೌದಲ್ಲ,
ಏ ಮೊದಲ ಹಾಲ ಕೊಡಿ
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ
ಏ ಮೊದಲ ಹಾಲ ಕೊಡಿ ಝಳ ಝಳ.
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ.
ದೇವರಿದ್ದವ ಹಾಲ ಕೊಡೋದ ಕೇಳತಾನ, ಏನ ಬೇಡತಿ ಬೇಡವ ವರಗಾಳ.
ವರಗಾಳ
ಆ ಕೊಡಗೋ ಸಾವಾಗ ಅಂತಾಳ, ನಾ ನೆನೆಸಿದಾಗ ಬರಬೇಕು.
ಅಂತಾಳ ಬರಬೇಕ ಸರಳ.
ಅದಕ್ಕೆ ಏನಾತು
ಏನಾಯ್ತು ತಂಗಿ?
ಹೇಳ್ತಾನ ದೇವರ ಹಾಲು ಕುಡಿದ ಮಗಳಿಗೆ, ಹಾಲು ಕುಡಿ ಅಂದಿ ಕುಡ್ದಾನೆ.
ಹೌದು, ಏನಂತ ಹೇಳ್ತಾರೋ? ಹೌದಲ್ಲ?
ಏನು ಕೇಳ್ತಿ ಕೇಳ ವರ.
ಹೌದು ಹೌದು.
ದೇವರ ಜರ್ಕರ್ ನಮ್ಮ ನಿಮ್ಮ ಎದುರಿಗೆ ಬಂದ ಏನು ಕೇಳ್ತಿ ಕೇಳಿ ಕೇಳಿ ಕುಡ್ಲಕ್ ಬಂದಿನಂದ್ರ ನಾವು ನೀವಾದ್ರೆ ಏನು ಬೇಡ್ತೀವೋ?
ಹಾ, ಏ ಅವನು ಬಿಡ್ತೇವೆ ನಾವು, ಮೊದಲು ಕೊಡು.
ಹೋಗಿ ಒಂದು ಕೋಟಿ ಬ್ಯಾಂಕಿಗೆ ನನಗೆ ಹಚ್ಚು ಒಂದು ಹತ್ತು ಎಕರೆ ಹೊಲ, ಕೊಡು ಒಂದು ಹತ್ತು ಬಳ್ಳ ಹತ್ತು ಉಂಗುರ, ಇದು ನಮ್ಮ
ಹೌದಲ್ಲ? ಹಾ ಹಾ ಯಾವ ನಮ್ಮ
ಏ ನೀ ಏನ್ ನನಗೆ ಕೊಡ್ತೀಯ?
ಹೌದಲ್ಲ?
ನಿನ್ನ ಬೇಳೆ ಬಂಗಾರ ಆಸ್ತಿ ನನಗೇನು ಬೇಕಾಗಿಲ್ಲ, ನನಗೇನು ಆಸೆನೂ ಇಲ್ಲ.
ಹೌದು ಹೌದು ಹೌದು
ಸೋಮ ಏನ ಯಾವಾಗ ನಾ ನಿನ್ನ ಕರಿತು ನೋಡ ಬರ್ಬೇಕಟ್ಟ, ಇವ ನನ್ನ ವರ.
ಹೌದು ಹೌದು ಹೌದಲ್ಲ? ಖರೀ
ನೆನೆಸಿದಾಗ ನೀ ಬರ್ಬೇಕಂತ ಕೈ ಮುಗದ ಜೋಡಿಸ್ಯಾಳ ಕರಗಳ ಇವೆ ವರಗಳ.
ಸರಳ ಬರ್ಬೇಕು. ಹೌದು ಹೌದು,
ನಾ ಒಟ್ಟು ಕರೆದಾಗ ಅಟ್ಟ ನೀ ಬರ್ಬೇಕ, ರೊಕ್ಕ ರೂಪಾಯಿ ನನಗೆ ಬೇಕಾಗಿಲ್ಲ.
ಬರ್ಬೇಕು ಬರ್ಬೇಕು. ಇವು ಬೇಕಾಗಿಲ್ಲ ಬೆಳ್ಳಿ ರೊಕ್ಕ ಅದು ಬರ್ಬೇಕು.
ಮುಂದೇನಾತ್ ನೋಡಿ,
ಏನಾಯ್ತು ನಡೀಲಿ?
ಏ ನಾಲ್ಕಾರು ದಿವಸ ಈಗಾಕೆ ತಂದೆಯ ಬಂದಾನು,
ಹೌದಲ್ಲ?
ಏ ಕೈ ಮುಗದ ಜೋಡಿಸ್ಯಾಳ ಕರಗ ಇವೆ ವರ.
ವರಗಾಲ ಇವೆ ಬರಗಾಲ ಆಗಿಯಾಗ ಆಗಿಯಾಗ
ಏ ಕೈ ಮುಗದ ಜೋಡಿಸ್ಯಾಳ ಕರಗ ಇವೆ.
ಇವೆ ಬರಗಾಲ ಆಗಿಯಾಗ ಆಗಿಯಾಗ.
ಎರಡ ಹೊತ್ತ ದೇವರ ಪೂಜೆ ಮಾಡಿ ಇಲ್ಲದ ಗಡಿ ಬೀಡಿ ಹಚ್ಚಿ ಕರ್ಪೂರ ಓಡಿ ಕೊಡಿ ಸತ್ಯಳ.
ಪೂಜೆಗೆ ಬೀಡಿ ಹಾಲ ಕೇಳ ಹಾಲ ಕುಡಿಸತಿದ್ದ ಹಾಲ
ತಂದೆ ಮುಂದ ಹೇಳ ಏದನ್ಯಾಲ
ಇದನ್ನೆಲ್ಲ ಆಗಿಯಾಗ ಆಗಿಯಾಗ.
ತಂದೆ ಕೇಳಿ ಆದ ಬೆಂಕಿ ಹಾಲಿನ ಎಡಿ ಹೆಂಗ ಕುಡಿತ ಬರಕ.
ಕಿಡಿ ಇಡಿ ಹೇಳ ಹೇಳ ಬರಗಾಲ
ಎಷ್ಟ ದಿವಸ ಪೂಜೆ ಮಾಡೀನಿ ಎಂದು ಕೊಡ
ನೀಲಾಗಿಯಾಗ ಆಗಿಯಾಗ.
ಸುಳ್ಳ ಹೇಳಕ್ಕೆಲ್ಲ ನಾ ಬುರುಡಿ ತೋರ್ಸತನ ನಡಿ ಸಂತೋಷ ಪಡಿಯನು.
ನಾ ಬುರುಡಿ ನಡಿ ನೋಡಿ ನೋಡಿದ ಮ್ಯಾಲ ಕೇಳ ನೋಡಿದ ಮ್ಯಾಲ
ಕಲ್ಲಿನಾಥನ ರೂಪಕ ಬೆಲೆ
ಬೆಲೆ ಆಗಿಯಾಗ ಆಗಿಯಾಗ.
ಏ ಮಗಳ ಮಾತಿಗೆ ತಂದೆ ಅಂತ ಮಗಳ ಮಾತು
ಮಗಳ ಮಾತಿಗೆ ತಂದೆ ಅಂತಲೋ ಮಗಳೇ.
ಮಗಳ ಮಾತಿಗೆ ತಂದೆ ಅಂತ
ಏನಂತವ?
ಏ ದೇವರ್ ನೋಡಿ ಏನಪ್ಪ,
ಏನಂತ ಮಗಳು ಏನಂತ?
ಏ ಬತ್ತಗಾದಿತ್ತ ವಿಪರೀತ ಮತ್ತ ಅಂತಾನ ಇದು ಎಂತ ಗಮ್ಮತ್ತ, ನಾಳೆಗೆ ನೋಡುನು ಹೊರಡಲಿ ಹೊತ್ತ
ಹೊತ್ತ
ದೇವರಂಬು ಒಳಗ
ಒಳಗ ಕೊಡಗು ಸಂಬುಸಿತು ಗೀತ ಹೆಸರಾಗೀತ
ಏನ್ ಹೇಳ್ತಾಳ ತಂದಿ ಮುಂದೆ?
ಏನಂತ ಹೇಳ್ತಾಳ ಮಗಳು?
ನಾಲ್ಕಾರು ದಿವ್ಸಿಗೆ ಬಂದಳ ಮತ್ತ ಅಪ್ಪ ಊರಿಗೆ ಹೋದವ.
ಹೌದು ಹೌದಲ್ಲ.
ಈಕೆ ಮಗಳಂದಳು, ಏ ಯಪ್ಪ ದಿನನಿತ್ಯ ಹಾಲು ಕುಡಿಸಿ ಬಂದನ ಕಲಿನಾಥಗಂದಳಿಕೆ.
ಏನಂತ? ಹೌದ ಹೌದು ಹೌದು, ಗಾಬರಿ ಆಗಲ್ಲ.
ಆ ಅಂದಿವ ನಮ್ಮ ಮುತ್ಯಾನ ಹಿಡ್ಕೊಂಡು ಮೊಮ್ಮಕ್ಕಳು ಹಿಡ್ಕೊಂಡು ಅಪ್ಪನ ಹಿಡ್ಕೊಂಡು ಆತನ ಹಿಡ್ಕೊಂಡು ದಿನನಿತ್ಯ ನಾಲ್ಕೈದು ತಲೆ ಆತ ಹಾಲು ಒಯ್ತೀವಿ, ಸುರುತ್ತೀವಿ, ತರ್ತೀವಿ, ಕುಡಿಸೇನಿ ಕೇಳ್ತೀವಿ, ಎಲ್ಲಿ ಕುಡಿಸೇನಿ ಏ ಹುಡುಗಿ ಅಂದವ.
ಓ ನಾಲ್ಕೈದು ತಲೆ ಅದು ಆತ್ಲ. ಹೌದು, ಕುಡಿಯಂಗಿಲ್ಲ. ಹೌದು
ಇದೇನು ಹೇಳತ್ತಿದಿ ನನ್ನ ಮುಂದೆ?
ಹೌದಲ್ಲ ತಂಗಿ?
ಅವಾಗ ಅಂದಳ, ಏ ಸುಳ್ಳು ಹೇಳಕಿನ ಅಲ್ಲ, ಬೇಕಾದ್ರೆ ತೋರಿಸ್ತ ನಡಿ, ನೋಡಿ ನಿನ್ನ ಮನಸ್ಸಿಗೆ ಸಂತೋಷ ಪಡಿ.
ಹೌದು, ನಡಿ. ಹೌದಲ್ಲ.
ಅಂದಾಗ ಏನಂದ ಅಪ್ಪ, ನಾಳೆಗೆ ನೋಡುನು ಹೊತ್ತು ಹೊತ್ತು ಹೊಂಡ್ಲಿ, ನೀನು ಕರ್ಕೊಂಡು ಹೋಯ್ತು ನಾವು ಹೆಂಗ ಕುಡಿತಾನ ಕಲ್ಲಿನಾತ, ಬರೇ ಕರಿ ಕಲ್ಲು ಐತಿ ಅದ, ಅದೇನು ಕುಡಿತೈತಿ ಹಾಲ.
ಏನಂತ? ಹಾ ನೋಡಲ್ಲ. ಹೌದು ಹೌದು, ಅವೇ ಕುಡಿತಾನು? ಹಾ, ಅಪ್ಪಿದ್ದವ ಹೇಳ್ತಾನ.
ಅಪ್ಪ ಮತ್ತೆ ಇವು ನೋಡಿದ್ದೇ ಇಲ್ಲಲ್ರಿ, ಹಾಲು ಕುಡಿಸಿದ್ದೇ ಇಲ್ವ.
ದೇವರ ಅನ್ನೋದು ಗುರುತಿಲ್ಲ ಅವಂಗ.
ಅದಕ್ಕೆ ಮುಂದೆ ಏನಾತು,
ಏನಾಗ್ತೈತಿ
ಮುಂಜಾನೆ ಎದ್ದ ತಂದೆ ಮಗಳೀಗಂತ,
ಅಂತಾಳ? ಏನಂತ?
ಏ ನಡಿಯವ್ವ ಗುಡಿಗೆ ಹೋಗಿ
ನೋಡೋನು.
ಹಂಗ ಹೋಗು ಬಾರ್ಸ್ಕೊತ್ ಬತ್ತ ತಾಸ್ ಮಾಡ್ತೀವಿ.
ಹಂಗ ಹೋಗ್ಲ ಹುಡುಗುಡಿಕೆ ಆಯ್ತಾವ.
ಹೆಸರು ಕೇಳಂಗಿಲ್ಲ ಅವು.
ನಾ ಬರುಣ್ರೆ ರಬ್ಬ ಮಲ್ಲು ಮಾಲಕ ರಬ್ಬ.
ಅದು ಹೆಂಗೆ ಹೇಳ ಹೆಂಗೆ ಹೇಳ್ದಂಗೆ ಹೇಳಿ.
ಯಾವ ಆನಂದಗ ಅದಕ್ಕಂತಾರ ಆಶಯ ಕಾದ ಮಾಸದ ಅಳತಿಲ್ಲ, ಮೇಲದ ಕಾಯಿಯ ನೆಲಕುದಿಲ್ಲತ್ತ.
ಹಾ ಹೌದು
ಆನಂದ ಅನ್ನ ರಬ್ಬ ರಬ್ಬ ಮ್ಯಾಲ ಇದೇ ಗ್ರಾಮದವರು ಅವರಾದರೂ ಈ ಪದ್ಯವನ್ನು ಕೇಳಿ ಒಂದು ನೂರ ಒಂದು ರೂಪಾಯಿ ಕಾಣಿಕೆ ಕೊಡಕ್ಕೆ ತುಂಬಾ ಧನ್ಯವನ್ನು ಅರ್ಪಿಸ್ತಾ ಇದ್ದಾರೆ.
ಗಬ್ಬ, ಹೌದು ಗಬ್ಬ. ನಾ ನಾನು
ಯಾವ ಗುರುಸ್ವರೂಪಿಯಾದಂಥವ್ರು ಲಾಡಪ್ಪಣ್ಣ ಶಂಕರಪ್ಪಣ್ಣ ಸಾತಲಗ ಇವರಾದ್ರೂ ಮಕ್ಕಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಸತ್ಯದಿಂದ ಒಂದು ನೂರ ಒಂದು ರೂಪಾಯಿ ಆಶೀರ್ವಾದ ಕೊಟ್ಟರೆ ಆ ತಾಯಿ ಅವರ ಮಂಚದಲ್ಲಿ ಶ್ರೀಸಂಪದ ಒಂದು ಕೊಳ್ಳೆದ್ದು ತಿಳ್ಕೊಂಡು ನಿಮ್ಮೆಲ್ಲ ಪೂರ್ಣ ಋಣಿ ಅಂತ ನಿಮ್ಮನೆ
ತಪ್ಪು
ಅವ್ರಿಗೆ ಮಲ್ಲು ಅಣ್ಣ ಅಂದ್ರೆ ಮಲ್ಲು ಮಾಲಕ ರಬ್ಬ ಸಾಕಿನಿ.
ಮಾಡಿ ಕರಿತಾಳು.
ಹೌದಲ್ಲ.
ಏ ಎಲ್ಲಿದ್ದೆ ಕಲ್ಲಿನಾಥ ಬಾರ ನೀ ತೋರು.
ಆಗರೇನು ತೋಟವನ್ನು ಗೆಯಾಗ ಆಗೆಯಾಗ
ಮೊದಲಿನ ಭಕ್ತ ಬಂದನಂತ ತಿಳಿದು
ಏನು ಮಾಡ್ತಾನೆ?
ಏ ಕಲ್ಲಿನಾಥ ಸ್ವಲ್ಪ ತಡದಾನೋ, ಏಕೆ ತಂದೆ ಒಂದೇ ಹಠ ಹಿಡದಾನೋ, ತೋರಿಸದಿದ್ರ ನಿನ್ನ ಹೊಡೆದೇನೋ.
ಹಿಡದಾನು ಹೊಡೆದೇನು
ಏ ಕಲ್ಲಿನಾಥನ ಕರೆದಾಗ ಬರ್ತೀನೋ ಅಂತ
ಅಂತ ಹೌದಿಲ್ಲ
ಏ ವಚನ ಕೊಟ್ಟ ಹೆಂಗ ಬಿಡ ದೇವ್ರ.
ಬಿಡತಾನು ಇದು ನಡತೇನು ಗಿಯಾಗ ಗಿಯಾಗ
ಬಾರೋ ಕಲ್ಲಿನಾಥ ತಂದೆ ಬಂದ,
ಹೌದಿಲ್ಲ
ಏ ಕಲ್ಲಿನಾಥ ಅಲ್ಲಿ ಬಂದಾನೋ, ಏಕೆ ತಂದೆ ಪಾದಕ್ಕೋಗಿ ಹೊಂದ್ಯಾನೋ, ಏಕೆ ತಂದೆ ಪಾದಕ್ಕೋಗಿ ಹೊಂದ್ಯಾನೋ.
ದಾನು ಅಲ್ಯಾನು ಅಲ್ಯಾನು
ಏ ಧನ್ಯನಾದೆ ದೇವ ಮಗಳ ಪುಣ್ಯದಿಂದ,
ದೇಂದ ಹೌದಲ್ಲ
ಏ ತಪ್ಪ ಕ್ಷಮ ಮಾಡ್ಯಾಂದ ನಿನ್ನ.
ನಾನು ನಿಮ್ಮ ಕಂದ ನಾನು ಗಿಯಾಗ ಗಿಯಾಗ
ಏ ತಂದೆ ಮಗಳಿಗೆ ಆಶೀರ್ವಾದ ಪುನಃ ಮಾಡಿ ತಿಳಿಸಿ ಹೇಳಿದ ಈ
ಹೇಜಾವರಿ
ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ. ಇಂಥ ಕೀರ್ತಿ ಗಳಿಸಬೇಕ ಬಂದ ಮಾನವಾದಿಂದ ವ್ಯಾಪಾರ ಭವದಿಂದ ಮಾಡಿ ತೋರಿಬೇ.
ಕೊರಬೇಗ ಕೇಳಬೇ ಮಾಡಿ ಕೊರಬೇಗ
ಈ ನಾಲ್ಕ ದಿನದ ಸಂತ್ಯಾಗ
ತ್ಯಾಗ ಗಿಯಾಗ ಗಿಯಾಗ
ವಸದಿ ಒಳಗ ಹೆಸರಾದಂತ ಗ್ರಾಮ ಏ ಇಂಗಳೇಶ್ವರ ಬಂಗಾರ ನಾಥ, ಏ ರಾಣ ಪೋಳಿ ಜಗಿ ಜಗಿ ಸುತ್ತ ಲೈನ ಮಾರ್ಗ ಹಿಡ್ದಂಗ ಸಾನ.
ವಂದ ಜಗಶೋಧ ಲಾಲ ಸಾನ ಕವಿತಾ ಗ್ರಾಮದ ಒಳಗೆ ಕೊಡಗು ಗಮ್ಮತ್ತಿಗೂ ಗೀತ ಹೆಸರಾಗೀತ ಗಿಯಗ ಗಿಯಗ ಗಿಯ ಆನ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ನಿಂಬಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ ಮುಕ್ತಿ ಪಡೆದಾಳಕ ಮುಕ್ತಿಯಲ್ಲಿ ನಿಮ್ಮರು ನಿಂಬಕ
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ. ಆ
ಏ ಕೊಳ್ಳೋರ ಕೊಡಗೋಸ ಮಾಡ್ಯಾಳ ದುಃಖ.
ಹೌದಾ?
ಆ ಧನ್ಯ ಅಂದ ಶಿವ ಮನದಾಗ ನಕ್ಕ.
ಹೊತ್ತ
ಏ ಕೊಳ್ಳೋರ ಕೊಡಗೋಸ ಮಾಡ್ಯಾಳ ದುಃಖ.
ದುಃಖ
ಧನ್ಯ ಅಂದ ಶಿವ ಮನದಾಗ
ಹೊತ್ತ
ನಕ್ಕ. ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲಾಸ.
ಸಿಕ್ಕ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನಿಂಬಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಕ. ಆ
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ.
ಲೆಕ್ಕ ಹೌದುವ
ಆ ಎಣಸಿದರಂದೆತ್ತ ಎದಿಯಾಗ ಧಕ್ಕ.
ಎರಿಯಾನ ದತ್ತ
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ ಎಣಸಿದರಂದೆತ್ತ ಎದಿಯಾಗ
ಲೆಕ್ಕ ಎರಿಯಾನ ದತ್ತ
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ ಹೊಕ್ಕ.
ಹೊತ್ತ ಹೊತ್ತ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ನೀ ಬಾರೋ ನನ್ನ ಎಂಕಚ್ಚ ತನಕ.
ಮಂತನ ತನಕ ಹೌದಾ?
ಆ ಕಂಚಿನ ಕಲ್ಮ ತಿಳಿಯೋಳೆ ಪಕ್ಕ. ಏ ನೀ ಬಾರೋ ನನ್ನ ಎಂಕಚ್ಚಿತ ಕಂಚಿನ ಕಲ್ಮ ತಿಳಿಯೋಳೆ ಪಕ್ಕ.
ಎಂತನ ತನಕ ಹೊತ್ತ
ರಾಮಚಂದ್ರನ ಕವಿಯ ನಾಜುಕ ಸಾವಿದ ಪದವಿ ಸಾವಿಲ್ಲೋ ಅದಕ್ಕ.
ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುಕ್ತಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ. ಆ.